ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ತೋಟದಲ್ಲಿ ಕಳೆ ಇರ್ತದೆ. ಕಳೆಯನ್ನು ನಾವು ತೆಗಿತಾ ಇರ್ತೇವೆ. ಆದರೆ ಹೆಚ್ಚಿನ ಜನರು ಕಳೆಯನ್ನು ತೆಗೆದು ತೆಗೆದು ಅವರ ತೋಟದಲ್ಲಿ ಕೇವಲ ಹುಲ್ಲು ಮಾತ್ರ ಇರುವುದು. ಇದಕ್ಕೆ ನಾನು ನೇರವಾಗಿ ಒಂದು ಉದಾಹರಣೆ ಕೊಡ್ತೇನೆ. ವಿದ್ಯುತ್ ಪರಿವರ್ತಕ ಇದೆ ಇಲ್ಲಿ. ಇದರ ನಾವು ಸುತ್ತಲೂ ಯಾವಾಗಲೂ ಕಳೆಯನ್ನು ತೆಗೀತಾ ಇರ್ತೇವೆ. ನೋಡಿ, ಈ ಜಾಗದಲ್ಲಿ ಎಲ್ಲ ತುಂಬ ಹುಲ್ಲು ಬಂದಿದೆ. ಅಂದರೆ ಯಾವಾಗಲೂ ನಾವು ಕಳೆಯನ್ನು ತೆಗಿತಾ ಇರ್ತೇವೆ. ಇದರಲ್ಲಿ ಬೆಂಕಿ ಬೀಳುವ ಸಾಧ್ಯತೆ ಎಲ್ಲ ಇರ್ತದೆ. ಅದಕ್ಕಾಗಿ ನಾವು ಕಳೆಯನ್ನು ತೆಗಿತಾ ಇರ್ತೇವೆ. ಯಾವ ತೋಟದಲ್ಲಿ ಹುಲ್ಲಿದೆಯೋ ಅಂಥ ತೋಟದ ಮಣ್ಣು ಬರಡಾಗಿರ್ತದೆ. ಆದರೆ ಯಾಕೆ ಹುಲ್ಲು ಇರ್ತದೆ ಅಂತ ಹೇಳಿದರೆ ಅವರು ಪದೇ ಪದೇ ಕಳೆಯನ್ನು ತೆಗೆದು. ನಿಮಗೆ ಇನ್ನೊಂದು ಉದಾಹರಣೆ ತೋರಿಸ್ತೇನೆ. ಇಲ್ಲಿಯೇ ನೋಡಿ, ಈ ಭಾಗದಲ್ಲಿ ನಾವು ಕಳೆಯನ್ನು ತೆಗಿಲಿಕ್ಕೆ ಹೋಗುವುದಿಲ್ಲ. ಬನ್ನಿ ಅಲ್ಲಿಗೆ ಹೋಗುವ. ಅಲ್ಲಿ ಹುಲ್ಲೇ ಬಂದಿಲ್ಲ. ಯಾಕೆ ಹುಲ್ಲು ಬಂದಿಲ್ಲ ಅಂತ ಹೇಳಿದರೆ ನಾವು ಕಳೆಯನ್ನು ತೆಗಿಲಿಕ್ಕೆ ಹೋಗುವುದಿಲ್ಲ. ಇಲ್ಲಿ ನೀವು ಗಮನಿಸಿ, ಸ್ಪಷ್ಟವಾಗಿ ನಿಮಗೆ ಉತ್ತರ ಸಿಗ್ಬೋದು. ನೋಡಿ, ಎಷ್ಟು ವಿಧದ ಕಳೆಗಳೆಲ್ಲ ಇದೆ ಅಂತ ನೋಡಿ. ಇನ್ನು ನೀವು ಇಲ್ಲಿ ಗಮನಿಸ್ಬೋದು, ಈ ಜಾಗದಲ್ಲಿರುವ ಮಣ್ಣನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ಎಷ್ಟು ರೀತಿಯ ಕಸಕಡ್ಡಿಗಳೆಲ್ಲ ಬಿದ್ದು ನೋಡಿ ಗೊಬ್ಬರದ ರೀತಿ ಸೃಷ್ಟಿಯಾಗಿದೆ ಅಂತ ನೋಡಿ. ನೋಡಿ, ಒಣಗಿದ ಎಲೆಗಳು, ಇದನ್ನೆಲ್ಲ ನಮ್ಮ ಮಣ್ಣಿನಲ್ಲಿರುವ ಜೀವಿಗಳು ಇಷ್ಟಪಟ್ಟು ತಿಂತದೆ. ಎರೆಹುಳಗಳೆಲ್ಲ ತಿಂದು ಹಿಕ್ಕೆ ಆಗ್ತದೆ, ನಮ್ಮ ತೋಟದಲ್ಲಿ ಗೊಬ್ಬರ ಆಗ್ತದೆ. ನೋಡಿ ಎಷ್ಟೆಲ್ಲ ವಿಧದ ಗಿಡಗಳಿದೆ ಅಂತ. ಯಾಕೆ ಇಲ್ಲಿ ಗಿಡಗಳು ಬಂತು, ಆ ಜಾಗದಲ್ಲಿ ಯಾಕೆ ಹುಲ್ಲು ಬಂತು? ನಿಮಗೆ ಇಲ್ಲಿ ಉದಾಹರಣೆ ಯಾಕೆ ನಾನು ಕೊಡ್ತಾ ಇದ್ದೇನೆ ಅಂತ ಹೇಳಿದರೆ ಸ್ನೇಹಿತರೆ, ನೀವು ಕೂಡ ಅಷ್ಟೇ, ನಿಮ್ಮ ತೋಟದಲ್ಲಿ ಹುಲ್ಲಿದ್ದರೆ ನಿಮ್ಮ ತೋಟದ ಮಣ್ಣು ಬರಡಾಗಿರ್ತದೆ. ನಾನು ನೇರವಾಗಿ ಇಂತಹ ಉದಾಹರಣೆ ಕೊಟ್ಟೇ ನಾನು ಮಾಹಿತಿಯನ್ನು ಹೇಳುವುದು. ಕಾಡಿನಲ್ಲಿ ಕೂಡ ಇದೇ ಪರಿಸ್ಥಿತಿ ಸ್ನೇಹಿತರೆ. ಅಲ್ಲಿ ಯಾರು ಹುಲ್ಲು ತೆಗೆಯಲಿಕ್ಕೆ ಹೋಗುವುದಿಲ್ಲ, ಕಳೆ ತೆಗೆಯಲಿಕ್ಕೆ ಹೋಗುವುದಿಲ್ಲ. ಹಾಗಾಗಿ ಒಂದು ಕಾಡಂತ ಹೇಳಿದರೆ ಅಲ್ಲಿ ಲಕ್ಷಗಟ್ಟಲೆ ಮರಗಳು ಗಿಡಗಳು ಇರ್ತದೆ. ಇಲ್ಲಿ ನೀವು ಗಮನಿಸಿ ನೋಡಿ, ಇಲ್ಲಿ ಎಲ್ಲಿ ನೋಡಿದರೂ ವಿವಿಧ ರೀತಿಯ ಕಳೆಗಳೇ ಕಾಣ್ತದೆ. ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಕಳೆಯನ್ನು ತೆಗೆಯದ ಕಾರಣ ಕಾಡಲ್ಲಿ ಕೂಡ ಇದೇ ರೀತಿಯ ಪರಿಸ್ಥಿತಿ. ಅಂದರೆ ಮಣ್ಣಿನ ಗೊಬ್ಬರ ಅತ್ಯಧಿಕವಾಗಿರ್ತದೆ. ಯಾಕೆ ಆಗಿದೆ ಅಂತ ಹೇಳಿದರೆ ಇಲ್ಲಿ ಯಾವುದೇ ಪ್ರಾಣಿಜನ್ಯ ಗೊಬ್ಬರ ಹಾಕಲಿಲ್ಲ, ಇಲ್ಲಿ ಯಾವುದೇ ಹಿಕ್ಕೆ ಆಗ್ತಾ ಇಲ್ಲ, ಕೋಳಿ ಗೊಬ್ಬರ ಹಾಕ್ತಾ ಇಲ್ಲ. ಆದರೂ ಈ ರೀತಿಯ ಗಿಡಗಳ ಹೂಗಳು ನೋಡಿ, ಈ ರೀತಿಯ ಹೂಗಳು ಬಂದರೆ ಜೇನುಹುಳಗಳಿಗೂ ಒಂದು ಆಹಾರ ಆಗ್ತದೆ. ನಮ್ಮ ಮಣ್ಣು ಈ ಹೂವು ಇನ್ನು ಹಣ್ಣಾಗಿ ಬೀಳ್ತದೆ ನೋಡಿ, ಇದು ಒಣಗಿ ಬೀಳ್ತದೆ. ಬಿದ್ದಾಗ ನಿಮ್ಮ ಮಣ್ಣಿನಲ್ಲಿರುವ ಜೀವಿಗಳಿಗೆ ನೋಡಿ, ಮಣ್ಣಿನಲ್ಲಿರುವ ಜೀವಿಗಳಿಗೆ ಆಹಾರ ಆಗ್ತದೆ. ನೋಡಿ, ಎಲೆಗಳು ಹಣ್ಣಾಗಿರ್ತದೆ, ಇದರಲ್ಲಿ ಎಷ್ಟು ರಸ ಇರ್ತದೆ. ಇದನ್ನೆಲ್ಲ ನಮ್ಮ ಮಣ್ಣಿನಲ್ಲಿರುವ ಜೀವಿಗಳು ತಿಂದಾಗ ನಿಜವಾಗಿ ಗೊಬ್ಬರ ಆಗುವುದು ಆಗ ಸ್ನೇಹಿತರೆ. ಬೇಕಾದಷ್ಟು ಹುಲ್ಲಿದೆ ನೋಡಿ. ಇಲ್ಲಿರುವ ಮಣ್ಣಿನಲ್ಲಿ ಏನಿದೆ ನೋಡಿ, ಕೇವಲ ಬರಡು ಮಾತ್ರ ನೋಡಿ, ಏನಿಲ್ಲ. ಇಲ್ಲಿ ಕೈಗೆ ಒಂದು ಸ್ವಲ್ಪನೂ ಗೊಬ್ಬರದ ಅಂಶ ಸಿಗುವುದಿಲ್ಲ ಸ್ನೇಹಿತರೆ. ನೋಡಿ, ಏನಿಲ್ಲ ಇಲ್ಲಿ.
ನಿಮ್ಮ ತೋಟ ಕೂಡ ಹೀಗೇನೆ, ಅಡಿಕೆ ತೋಟ ಹೀಗೇನೆ ಇರ್ತದೆ, ಹುಲ್ಲಿರ್ತದೆ. ಹುಲ್ಲು ಯಾಕಿದೆ ಅಂತ ಹೇಳಿದರೆ ನೀವು ಕಳೆಗಳನ್ನು ತೆಗೆಯುವ ಕಾರಣ ಹುಲ್ಲು ಬರ್ತದೆ. ಹುಲ್ಲು ತೆಗೆದ ಕಾರಣ, ಕಳೆ ತೆಗೆದ ಕಾರಣ ನಿಮ್ಮ ಮನೆಯಲ್ಲಿ ಎರೆಹುಳಗಳು ಬದುಕುವುದಿಲ್ಲ. ಬಿಸಿಲು ಬಿದ್ದಾಗ, ಬೆಳಕು ಬಿದ್ದಾಗ ಯಾವುದೇ ಕಾರಣಕ್ಕೂ ಅಲ್ಲಿ ನಿಮ್ಮ ಜಮೀನಿನಲ್ಲಿ ಯಾವುದೇ ಜೀವಿಗಳು ಕೂಡ ಇರುವುದಿಲ್ಲ ಸ್ನೇಹಿತರೆ. ಅದು ಓಡಿ ಹೋಗ್ತದೆ, ಇಲ್ಲವೇ ಸಾಯ್ತದೆ. ಬಿಸಿಲು ಬಿದ್ದಾಗ ನೋಡಿ, ಈ ಜಾಗಕ್ಕೆ ನೇರವಾಗಿ ಬಿಸಿಲು ಬೀಳ್ತದೆ, ಇಲ್ಲಿ ಹುಡುಕಿದ್ರೂ ಒಂದು ಜೀವಿ ಸಿಗುವುದಿಲ್ಲ ನಮಗೆ. ಆದರೆ ಇಲ್ಲಿ ನಿಮಗೆ ಕಳೆಗಳು ಬಂದಿದ್ರೂ ಕೂಡ ನೋಡಿ, ಇಲ್ಲೊಂದು ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ಈ ಹುಲ್ಲಿನ ಜಾತಿ ಅತೀ ವೇಗವಾಗಿ ಬೆಳೆಯುವಂಥ ಗಿಡಗಳಿದೆಲ್ಲ. ನೀವು ಇಲ್ಲಿ ಕಟ್ಟಿಂಗ್ ಮಾಡಿದ್ರೂ ಕೂಡ ಸಂಪೂರ್ಣವಾಗಿ ತೆಗೆದಾಗ ಇಲ್ಲಿ ಇರುವ ಎರೆಹುಳುಗಳೆಲ್ಲ ಸಾಯ್ತದೆ. ಪುನಃ 10 ದಿನಕ್ಕೆ ಈ ಹುಲ್ಲುಗಳು ಚಿಗುರ್ತಾ ಬರ್ತದೆ. ಅಂದರೆ ಇಲ್ಲಿ ಬೆಳವಣಿಗೆ ವೇಗವಾಗಿದೆ, ಆದರೆ ಮಣ್ಣಿನಾಗೆ ಯಾವುದೇ ರೀತಿಯ ಪೋಷಕಾಂಶ ಸಿಗುವುದಿಲ್ಲ. ಈ ರೀತಿಯ ಎಲೆಗಳಿಂದ ಎಷ್ಟು ಪೋಷಕಾಂಶ ಸಿಗ್ಬೋದು ಅಂತ ನೀವೇ ಲೆಕ್ಕ ಹಾಕಿ ಸ್ನೇಹಿತರೆ. ಇದರಲ್ಲಿ ಎಷ್ಟು ಪೋಷಕಾಂಶ ಸಿಗ್ಬೋದು, ಆದರೆ ಈ ರೀತಿಯ ಎಲೆಗಳಿಂದ ಎಷ್ಟು ಪೋಷಕಾಂಶ ಸಿಗ್ಬೋದು ನೀವೇ ಲೆಕ್ಕ ಹಾಕಿಕೊಳ್ಳಿ. ನೋಡಿ, ನನ್ನ ಸ್ನೇಹಿತರ ತೋಟ ಕಾಣ್ಬೋದಲ್ಲ ನಿಮಗೆ, ಕೇವಲ ಹುಲ್ಲು ಮಾತ್ರ, ಬೇರೆ ಯಾವುದೇ ರೀತಿಯ ಎಲೆಗಳಿರುವಂಥ ಗಿಡಗಳಿಲ್ಲ. ಅಷ್ಟೇ ಅಲ್ಲದೆ ನೋಡಿ, ಹುಲ್ಲನ್ನು ತೆಗೆದಿದ್ದಾರೆ. ಯಾಕೆ ತೆಗೆಯುವುದು ಹುಲ್ಲನ್ನು? ಕೆಲವರು ದನ ಸಾಕಣೆ ಮಾಡ್ತಾರೆ. ಈ ಹುಲ್ಲನ್ನು ನಂಬಿ, ನಮ್ಮ ತೋಟದಲ್ಲಿರುವ ಹುಲ್ಲನ್ನು ನಂಬಿ ದನ ಸಾಕಣೆ ಮಾಡ್ತಾರೆ. ಅಂಥವರ ತೋಟ ನಿಜವಾಗಿ 100ಕ್ಕೆ 100 ಬರಡಾಗಿರ್ತದೆ ಸ್ನೇಹಿತರೆ. ನೋಡಿ, ಈ ರೀತಿಯ ಹುಲ್ಲಿನಲ್ಲಿ ನಮ್ಮ ಮಣ್ಣಿನಲ್ಲಿರುವಂಥ ಎರೆಹುಳಗಳಿಗೆ ಯಾವುದೇ ರೀತಿಯ ಆಹಾರ ಸಿಗುವುದಿಲ್ಲ ಇದರಿಂದ. ಅಷ್ಟೇ ಅಲ್ಲದೆ ನೋಡಿ, ಇಲ್ಲೆಲ್ಲ ನೆಲ ಕಾಣ್ತದೆ ನೋಡಿ ನಿಮಗೆ. ಎಲ್ಲಿಯೂ ಇಲ್ಲಿ ಒಂದು ಸ್ವಲ್ಪನೂ ಗೊಬ್ಬರದ ಅಂಶ ಅಥವಾ ಎರೆಹುಳದ ಹಿಕ್ಕೆ, ಯಾವುದೇ ಜೀವಿಯ ಹಿಕ್ಕೆ ಕಾಣುವುದಿಲ್ಲ. ಹಾಗಾದಾಗ ಏನಾಗ್ತದೆ, ನಮ್ಮ ಅಡಿಕೆ ತೋಟಗಳಿಗೆ ನಾವು ಖರ್ಚು ಮಾಡಬೇಕಾಗ್ತದೆ. ನೋಡಿ, ಇಲ್ಲಿ ಇವರು ಯಾವುದೋ ಹಿಂಡಿಯ ರೀತಿಯ ಗೊಬ್ಬರ ಕೊಟ್ಟಿದ್ದಾರೆ ಅಡಿಕೆ ಮರದ ಬುಡಕ್ಕೆ. ಇದನ್ನು ತಿನ್ನಲಿಕ್ಕೆ ಜೀವಿಗಳು ಬೇಕು ಸ್ನೇಹಿತರೆ, ನೀವು ಆಲೋಚನೆ ಮಾಡಿ ಸ್ವಲ್ಪ. ಈ ರೀತಿಯ ಗೊಬ್ಬರಗಳನ್ನು ಯಾವುದೇ ಕಾರಣಕ್ಕೂ ಅಡಿಕೆ ಗಿಡದ ಬೇರುಗಳು ಸ್ವೀಕರಿಸುವುದಿಲ್ಲ. ಅಷ್ಟೇ ಅಲ್ಲದೆ ಬುಡಕ್ಕೆ ಗೊಬ್ಬರ ಹಾಕಿದ್ದಾರೆ, ಇಲ್ಲಿ ಯಾವುದೇ ರೀತಿಯ ಬೇರುಗಳಿರುವುದಿಲ್ಲ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೇರುಗಳಿರುವುದು ಈ ಜಾಗದಲ್ಲಿ. ಇಲ್ಲಿ ಯಾವುದೇ ರೀತಿಯ ಗೊಬ್ಬರದ ಅಂಶವೇ ಇಲ್ಲ ನೋಡಿ. ನೇರವಾಗಿ ಇಲ್ಲಿ ಬರಡು ಮಣ್ಣು ಕಾಣ್ಬೋದು ನೋಡಿ. ಕಾರಣ ಏನು? ನಾವು ಮಾಡುವ ಸಣ್ಣ ಎಡವಟ್ಟು ಅಷ್ಟೇ. ನಾವು ಕೃಷಿಯಲ್ಲಿ ಯಶಸ್ಸನ್ನು ಕಾಣಬೇಕಾದ್ರೆ ನಾವು ಕೃಷಿಯ ಬಗ್ಗೆ ತಿಳ್ಕೊಳ್ಳೇಬೇಕಲ್ಲ. ನೋಡಿ, ಎಷ್ಟು ಕ್ಲೀನಾಗಿ ಇಟ್ಟುಕೊಂಡಿದ್ದಾರೆ ತೋಟವನ್ನು, ಕಳೆ ಬರಲಿಕ್ಕೆ ಬಿಡುವುದಿಲ್ಲ ನೋಡಿ. ಇಷ್ಟೆಲ್ಲ ಸಣ್ಣ ಸಣ್ಣ ವಿಷಯಗಳನ್ನು ಸ್ನೇಹಿತರೆ ನಾವು ಸರಿಯಾದ ರೀತಿಯಲ್ಲಿ ಮಾಡದಿದ್ದರೆ, ನಾವು ಪದೇ ಪದೇ ಕಳೆಯನ್ನು ನಾಶ ಮಾಡ್ತಾ ಇದ್ದರೆ, ಈ ರೀತಿ ಆದರೆ ನಮ್ಮ ತೋಟದ ಇಳುವರಿ ನೋಡಿ ಹೀಗೆ ಇರ್ತದೆ. ನೋಡಿ, ಕಾಣ್ತದೆ ನಿಮಗೆ ಏನಾದರೂ? ನೋಡಿ, ಏನಿಲ್ಲ ಅಡಿಕೆ ತೋಟದಲ್ಲಿ ಇಳುವರಿ. ನೋಡಿ, ಅಲ್ಲೊಂದು ಇಲ್ಲೊಂದು ಗಿಡದಲ್ಲಿ ನಾಲ್ಕು ನಾಲ್ಕು ಇದೆ.
ಮತ್ತು ಸ್ನೇಹಿತರೆ, ಇಷ್ಟೆಲ್ಲ ಖರ್ಚು ಮಾಡಿದ ಹಣ ನಮಗೆ ವಾಪಸ್ಸು ಬರುವುದು ಹೇಗೆ? ನನಗೆ ಅಂತೂ ಗೊತ್ತಾಗೋದಿಲ್ಲ. ನೋಡಿ, ಏನೋ ಒಂದು ಹಿಂಡಿಯ ರೂಪದ ಗೊಬ್ಬರ ಹಾಕಿದ್ದಾರೆ. ಇಂಥದ್ದಕ್ಕೆಲ್ಲ ಒಂದು ಕೆ ಜಿಗೆ ವಿಪರೀತ ದರ ಹೇಳ್ತಾರೆ ಸ್ನೇಹಿತರೆ ಮಾರುಕಟ್ಟೆಯಲ್ಲಿ. ಯಾಕಂತ ಹೇಳಿದರೆ ಅಡಿಕೆಗೆ ರೇಟ್ ಇದೆಯಲ್ಲ, ಬಾಯಿಗೆ ಬಂದ ರೇಟನ್ನು ಹೇಳ್ತಾರೆ ಈ ರೀತಿಯ ಗೊಬ್ಬರಕ್ಕೆ. ನಮಗೆ ಮಾಹಿತಿ ಇಲ್ಲ, ನಾವು ಅಂದ್ಕೊಂಡದ್ದು ಹೇಗೆ, ಈ ರೀತಿಯ ಗೊಬ್ಬರ ಹಾಕಿದ್ರೇ ನಮ್ಮ ಇಳುವರಿ ಬರುವುದಂತ. ನೋಡಿ, ಗೊಬ್ಬರ ಹಾಕಿದ್ದಾರೆ ಬುಡಕ್ಕೆ. ಆದರೆ ಏನಿದೆ ನೋಡಿ, ಈಗ ನಿಜವಾಗಿ ಈ ಸಮಯದಲ್ಲಿ ಅತ್ಯಧಿಕವಾಗಿ ಇಳುವರಿ ಇರಬೇಕಾದಂಥ ಸಮಯ. ಯಾವುದೇ ರೀತಿಯ ಕೊಯ್ಲು ಆಗಿರುವುದಿಲ್ಲ ಸ್ನೇಹಿತರೆ ಈ ಟೈಮಲ್ಲಿ. ನೋಡಿ, ನಿಮ್ಗೆ ಏನಾದರೂ ಕಾಣ್ತದ? ಎಲ್ಲೋ ಅಲ್ಲೊಂದು ಇಲ್ಲೊಂದು ಗಿಡದಲ್ಲಿ ಸ್ವಲ್ಪ ಸ್ವಲ್ಪ ಅಡಿಕೆ ಇದೆ, ಅದನ್ನು ಹೊರತುಪಡಿಸಿದರೆ ಹೆಚ್ಚಿನ ಎಲ್ಲ ಗಿಡಗಳು ಖಾಲಿ. ಈಗ ನಿಜವಾಗಿ 100ಕ್ಕೆ 100 ಅಡಿಕೆ ನಮ್ಮ ಅಡಿಕೆ ಗಿಡದಲ್ಲಿ ಇರಬೇಕು, ಅಂತಹ ಸಮಯ ಇದು. ಆದರೆ ಇಷ್ಟೆಲ್ಲ ಖರ್ಚು ಮಾಡಿದರೂ ಕೂಡ ಏನೂ ಇಳುವರಿ ಇಲ್ಲ ಅಂತ ಹೇಳಿದರೆ, ನಮ್ಮ ಅಡಿಕೆ ತೋಟ ಅಂತ ಹೇಳೋದು ಬಾಯಲ್ಲಿ ಮಾತ್ರ, ಅಡಿಕೆ ತೋಟದವರು ಶ್ರೀಮಂತರು ಅಂತ. ಆದರೆ ಈ ರೀತಿಯ ಪರಿಸ್ಥಿತಿ ಇದ್ದರೆ ಅಡಿಕೆ ತೋಟಗಾರರು ಸಾಲಗಾರರಾಗಿರ್ತಾರೆ, ನೆಮ್ಮದಿ ಇಲ್ಲದ ಜೀವನದಿಂದ ಇರ್ತಾರೆ. ಯಾವತ್ತು ಯಾವಾಗ ಯಾರಲ್ಲಿ ಕೇಳಿದರೂ ಕೂಡ 500 ರೂಪಾಯಿ ರೇಟ್ ಇದ್ರೂ ಕೂಡ ಎಲ್ಲ ಕೃಷಿಕರು ತಲೆ ಬಿಸಿಯಲ್ಲೇ ಇದ್ದಾರೆ. ಕಾರಣ ಏನು? ಇದೆ ಸ್ನೇಹಿತರೆ, ಕಳೆಯನ್ನು ತೆಗೆಯುವುದು. ಈ ಕಳೆಯನ್ನು ತೆಗೆಯದೇ ಇದ್ದರೆ ಅಥವಾ ಮಣ್ಣಿನಲ್ಲಿ ಉತ್ತಮ ಗುಣಮಟ್ಟದ ನಾವು ಮಣ್ಣನ್ನು ನಿರ್ಮಿಸಿದರೆ ನಮ್ಮ ಮನಸ್ಸಿಗೆ ಒಂದು ಖುಷಿ ಇರ್ತದೆ ಸ್ನೇಹಿತರೆ, ನಮ್ಮ ಮಣ್ಣಲ್ಲಾದರೂ ಗೊಬ್ಬರ ಇದೆಯಲ್ಲ ಅಂತ. ಅದನ್ನು ಬಿಟ್ಟು ಪದೇ ಪದೇ ಕಳೆಯನ್ನು ತೆಗೆದು ಖರ್ಚು ಮಾಡ್ತಾ ಇದ್ದರೆ ತೋಟಕ್ಕೆ ಏನು ಕತೆ ಅಂತ ಗೊತ್ತಿಲ್ಲ. ಅದೇ ನನ್ನ ತೋಟ ನೋಡಿ ಸ್ನೇಹಿತರೆ, ಎಷ್ಟು ವಿಧದ ಕಳೆಗಳು ಅಂತ, ವಿವಿಧ ರೀತಿಯ ಕೆಸುವಿನಿಂದ ಹಿಡಿದು ಗೆಣಸಿನ ಬಳ್ಳಿಯವರೆಗೆ ನೋಡಿ, ಸಿಹಿಗೆಣಸಿನ ಬಳ್ಳಿ, ವಿವಿಧ ರೀತಿಯ ಕಳೆಗಳು ನೋಡಿ, ಎಷ್ಟೆಲ್ಲ ರೀತಿಯ ಕಳೆಗಳಿದೆ ಅಂತ. ಒಂದರ ಪಕ್ಕ ಒಂದು ರೀತಿಯ ಕಳೆ ಇಲ್ಲ ನೋಡಿ. ಅದರೊಟ್ಟಿಗೆ ನಾವು ನೆಟ್ಟಂಥ ಗಿಡಗಳು, ಏಲಕ್ಕಿ ಇರ್ಬೋದು, ಕೊಕ್ಕೋ ಇರ್ಬೋದು. ನೋಡಿ, ಇಲ್ಲಿ ಹಣ್ಣಿನ ಗಿಡ ಇದೆ, ನೋಡಿ ಇಲ್ಲಿ ಬಾಳೆ ಇದೆ. ಎಲ್ಲ ರೀತಿಯ ಗಿಡಗಳಿಂದ ಸಮೃದ್ಧವಾಗಿರುವಾಗ ನಮ್ಮ ತೋಟದಲ್ಲಿ ಇಳುವರಿಯನ್ನು ಹೀಗೆ ಕಾಣಬಹುದು ನೋಡಿ. ಕಾಣ್ತದಲ್ಲ ನಿಮಗೆ? ನೋಡಿ, ಈ ಗಿಡದಲ್ಲಿ ನೋಡಿ, ನೋಡಿ ಆ ಗಿಡದಲ್ಲಿ ನೋಡಿ, ನೋಡಿ ನೋಡಿ. ನಮಗೆ ಮುಖ್ಯವಾಗಿ ಬೇಕಾದ್ದು ಇಳುವರಿ ಅಲ್ಲ. ಇಳುವರಿ ಅದು ಬಂದೇ ಬರ್ತದೆ, ಅದನ್ನು ನಾವು ಭರಿಸುವುದಲ್ಲ. ನಮ್ಮ ಬಿತ್ತನೆ ಬೀಜದ ಆಯ್ಕೆ ಸರಿಯಾಗಿದ್ದರೆ ಅದು ಬಂದೇ ಬರ್ತದೆ, ಅದು ಬೇರೆ ಮಾತು. ಆದರೆ ನಮ್ಮ ತೋಟದ ಮಣ್ಣಿನಲ್ಲಿ ಪೋಷಕಾಂಶ ಇದ್ದರೆ ಮಾತ್ರ ನಮಗೆ ಉತ್ತಮ ಇಳುವರಿಯ ಗುಣಮಟ್ಟ ಇರ್ತದೆ. ಇಳುವರಿ ಬರುವಂಥದ್ದು ಬಿತ್ತನೆ ಬೀಜದಿಂದ ಆದರೆ ಮುಂದಿನ ಹಂತದಲ್ಲಿ ಅದರ ಬೆಳವಣಿಗೆ ಇರ್ಬೋದು, ಎಲ್ಲವೂ ಆಗುವುದು ನಮ್ಮ ಮಣ್ಣಿನಲ್ಲಿರುವ ಪೋಷಕಾಂಶಗಳಿಂದ. ನಾನು 10 ವರ್ಷದಿಂದ ಯಾವುದೇ ರೀತಿಯ ಗೊಬ್ಬರವನ್ನು ಕೊಡದಿದ್ರೂ ಕೂಡ, ಸಾವಯವವನ್ನು ಕೊಡುವುದಿಲ್ಲ, ರಾಸಾಯನಿಕವನ್ನು ಕೊಡುವುದಿಲ್ಲ, ಕೊಡದಿದ್ದರೂ ಕೂಡ ನನ್ನ ಮಣ್ಣಿನಲ್ಲಿ ಅತ್ಯುತ್ತಮವಾದಂತಹ ಗೊಬ್ಬರ ರಚನೆ ಆಗಲಿಕ್ಕೆ ನೋಡಿ, ನಿಮಗೊಂದು ಸಣ್ಣ ಸ್ಯಾಂಪಲ್ ತೋರಿಸುವುದಷ್ಟೇ. ನೋಡಿ, ಗೊಬ್ಬರ ರಚನೆ ಆದ್ದು. ಇಂತಹ ಗೊಬ್ಬರ ರಚನೆ ಆಗಲಿಕ್ಕೆ ಕಾರಣ ಏನಂತ ಹೇಳಿದರೆ ಈ ರೀತಿಯ ಕಳೆಗಳು. ನಾನು ಆಗ ತೋರಿಸಿದ ಅಡಿಕೆ ತೋಟದಲ್ಲಿ ಯಾವುದೇ ಅಡಿಕೆ ಇಲ್ಲದಿದ್ದರೂ ಅವರಿಗೆ ತಲೆ ಬಿಸಿ ಅಡಿಕೆ ಹೆಕ್ಕುವುದು ಹೇಗೆ ಅಂತ ಒಂದು ರೀತಿಯಲ್ಲಿ ಕಾಮಿಡಿ ಅಂತ ಹೇಳ್ಬೋದು. ಅಡಿಕೆನೇ ಇಲ್ಲ, ಅಡಿಕೆನೇ ಇಲ್ಲದೆ ಅಡಿಕೆ ಹೆಕ್ಕುವುದು ಹೇಗೆ ಅಂತ ಅವರಿಗೆ ತಲೆ ಬಿಸಿ ಕಳೆ ಇದ್ದರೆ. ನನಗೆ ಬೇಕಾದಷ್ಟು ಇಳುವರಿ ಇದೆ ತೋಟದಲ್ಲಿ, ನನಗೆ ಅಡಿಕೆ ಹೆಕ್ಕುವುದೇನಂತ ತಲೆ ಬಿಸಿ ಇಲ್ಲ. ನೋಡಿ, ಇಳುವರಿ ಇಲ್ವಾ ನೋಡಿ. ಬಿದ್ದ ಅಡಿಕೆ ಅಡಿಕೆ ಮರದ ಬುಡದಲ್ಲೇ ಇರ್ತದೆ. ನಮಗೆ ಹೇಗೆ ಹೋಗಿ ಹಣ ಅಲ್ವ ಅಡಿಕೆ ಅಂತ ಹೇಳಿದರೆ ಈಗಿನ ದರಲ್ಲಿ ಹಣ ಬೀಳುವುದು. ಹಣವನ್ನು ಆರಿಸಿಕೊಳ್ಳುವ ಕ್ರಮ ಹೇಗಿದೆ ಅಂತ ಹೇಳಿದರೆ, ಬಿದ್ದರೆ ಇಲ್ಲಿ ನೋಡಿ ಸ್ಪಷ್ಟವಾಗಿ ನಮಗೆ ಕಾಣ್ತದೆ ನೋಡಿ. ಇಷ್ಟೆಲ್ಲ ಅಡಿಕೆ ಮರದ ಬುಡದಲ್ಲಿ ನೋಡಿ, ಇಲ್ಲೊಂದು ಹಳೆ ಅಡಿಕೆ ಬಿದ್ದಿದೆ ನೋಡಿ, ಕಾಣ್ತದಲ್ಲ. ಅಂದರೆ ಯಾವುದೇ ಅಡಿಕೆ ಕೂಡ ನಮ್ಮ ಕಣ್ಣಿಗೆ ತಪ್ಪಿ ಹೋಗುವುದಿಲ್ಲ. ಒಂದು ವೇಳೆ ಒಂದು ಎರಡು ಅಡಿಕೆ ಹೋದ್ರೂ ಕೂಡ ನಮಗೆ ಏನೂ ನಷ್ಟ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಪ್ರಕೃತಿ ಬೇಕಾದಷ್ಟು ಕೊಟ್ಟಿದೆ, ಅದರಲ್ಲಿ ಒಂದು ಪಾಲು ಹೋಗಲಿ ಪ್ರಕೃತಿಗೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ನೋಡಿ, ನಾವು ಕೃಷಿಯನ್ನು ಎಷ್ಟು ಸರಳವಾಗಿ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿದರೆ ನಿಮಗೆ ಇಲ್ಲಿ ಕಾಣ್ಬೋದು ನೋಡಿ. ನಾನು ಇಲ್ಲಿ ಒಂದು ಬಾಳೆ ಗಿಡದ ಕಂದನ್ನು ನೆಟ್ಟುಬಿಟ್ಟಿದ್ದೇನೆ ನೋಡಿ, ಕಾಣ್ಬೋದು ನಿಮಗೆ. ಯಾವುದೇ ಖರ್ಚು ಇಲ್ಲ ಸ್ನೇಹಿತರೆ. ಬೇರೆ ಗಿಡದಿಂದ ಕಂದನ್ನು ಎಬ್ಬಿಸಿ ತಂದಿದ್ದೇನೆ, ಇಲ್ಲಿ ಇಟ್ಟು ಬಿಟ್ಟಿದ್ದೇನೆ. ಸಣ್ಣ ಗುಂಡಿ, ಒಂದಿಷ್ಟು ಗುಂಡಿ ಮಾಡಿದ್ದೇನೆ. ಯಾಕಂತ ಹೇಳಿದರೆ ಜಾಸ್ತಿ ಗುಂಡಿ ಮಾಡಿದರೆ ಬೇರುಗಳು ಕಟ್ಟಾಗ್ತದೆ, ಇಷ್ಟು ಗುಂಡಿ ಮಾಡಿದರೂ ಬೇರುಗಳು ಕಟ್ಟಾಗ್ತದೆ. ಆದರೆ 1% ಅದಕ್ಕೆ ಏನೂ ನಾವು ತಲೆ ಬಿಸಿ ಮಾಡುವಂಥ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ನಮ್ಮ ನೆಡುವ ಪ್ರಕ್ರಿಯೆಯಲ್ಲಿ ಒಂದು ಸಣ್ಣ ಎಡವಟ್ಟಾಗ್ತದೆ ಅಷ್ಟೇ. ಹಾಗಾಗಿ ನೋಡಿ, ಇದಕ್ಕೆ ನಾವು ಕೂಲಿಯಾಳುಗಳು ಬೇಡ, ನಮಗೂ ಒಂದು ವ್ಯಾಯಾಮ ಆದ ಹಾಗೆ ಆಗ್ತದೆ. ತೋಟದಲ್ಲಿ ಈ ರೀತಿಯ ಗಿಡಗಳನ್ನು ನೆಟ್ಟಾಗ ನಮ್ಮ ಮನಸ್ಸಿಗೊಂದು ಖುಷಿ ಆಗ್ತದೆ. ನೋಡಿ, ನಾನು ಈ ತೋಟದ ಒಳಗಡೆ ಎಲ್ಲ ತಿರುಗಾಡೋದು ಬರೀ ಕಡಿಮೆ, ಕೇವಲ 15 ದಿನಕ್ಕೊಮ್ಮೆ ಮಾತ್ರ ಹೋಗೋದು. ನೋಡಿ, ಇಲ್ಲಿ ಒಂದು ನುಗ್ಗೆ ಗಿಡ ನೆಟ್ಟಿದ್ದೇನೆ, ನಿಮಗೆ ತೋರಿಸ್ತೇನೆ. ಇದಕ್ಕೊಂದು ಯಾವುದೋ ರೀತಿಯ ಕಾಡು ಬಳ್ಳಿ ಹಬ್ಬಿದೆ ನೋಡಿ. ಹೀಗೆ 15-20 ದಿನಕ್ಕೆ ಹೋದಾಗ ಇಂಥ ಬಳ್ಳಿಯನ್ನೆಲ್ಲ ಸ್ವಲ್ಪ ತಪ್ಪಿಸಿ ಬಿಟ್ಟರೆ ಆಯಿತು ನೋಡಿ, ಈ ರೀತಿಯಲ್ಲಿ. ಅಷ್ಟೇ ಸ್ನೇಹಿತರೆ ಕೆಲಸ. ಬಾಕಿ ನಾವು ಕಾಲು ದಾರಿಯಲ್ಲಿ ಮಾತ್ರ ಹೋಗ್ತಾ ಇರ್ತೇವೆ. ಅಲ್ಲಿ ಜೇಡರ ಬಲೆ ಕಟ್ಟಿರ್ತದೆ, ಅದು ಕೂಡ ಒಂದು ರೀತಿಯ ಕೀಟನಾಶಕ. ಹೀಗೆಲ್ಲ ನಾವು ಕೃಷಿಯಲ್ಲಿ ಸ್ವಲ್ಪ ವಿಷಯವನ್ನು ತಿಳಿದುಕೊಂಡು ಕೃಷಿ ಮಾಡಿದರೆ ನಮ್ಮಷ್ಟು ಖುಷಿಯಲ್ಲಿರುವಂಥ ಕೃಷಿಕರು ಎಲ್ಲಿಯೂ ಸಿಗಲ್ಲ ಸ್ನೇಹಿತರೆ.